ಸರ್ ನಮಸ್ತೆ, ಸಿದ್ಧಾರ್ಥ್ ಅಂತ. ಸರ್ ನಿಮ್ಮ ಹೆಸರು?
ನಾಗರಾಜ್.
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 ಸರ್ ಯಾವ ಊರವ್ರು ಸರ್ ನೀವು?
ದಾಸರಳ್ಳಿ. ದಾಸರಳ್ಳಿ ಮಂಡ್ಯ.
ದಾಸರಳ್ಳಿ. ಓಕೆ. ಎಷ್ಟು ವರ್ಷದಿಂದ ಆಟೋ ಓಡಿಸ್ತಾ ಇದ್ದೀರಾ ಸರ್?
ತೊಂಬತ್ತೆಂಟರಿಂದ ninety eight.
Ninety ninety eight.
ಇಪ್ಪತ್ತೈದು.
Okay okay okay. ಮತ್ತು ಸೊ ತಿಂಗ್ಳಿಗೆ ಅಂದರೆ ಆಟೋಯಿಂದ ಎಷ್ಟು ದುಡಿತೀರಾ ಸರ್ ನೀವು?
ತಿಂಗಳಿಗೆ ಹದಿನೈದು ಸಾವಿರ ದುಡಿತೀವಿ.
ಹದಿನೈದು ಸಾವಿರ ದುಡಿತೀರಾ. ಮತ್ತು ವರ್ಷಕ್ಕೆ ಅಂದರೆ ಮ್ಯಾಕ್ಸಿಮಮ್ ಎಷ್ಟು ದುಡ್ದಿದ್ದಾರೆ ಸರ್ ಇಷ್ಟು ವರ್ಷದಲ್ಲಿ? ಒಂದು ವರ್ಷಕ್ಕೆ ಮ್ಯಾಕ್ಸಿಮಮ್ ದುಡ್ದಿರೋದು ಅಂದರೆ ಎಷ್ಟು?
ಒಂದು ಲಕ್ಷ, ಒಂದೂವರೆ ಲಕ್ಷ ಕಾಣು.
ಒಂದೂವರೆ ಲಕ್ಷ. ಸೊ ಸಾಲತ್ತಾ ಸರ್ ಇಷ್ಟು ದುಡ್ಡು ನಿಮಗೆ?
ಸಾಲ ಅಲ್ಲ, ಏನು ಮಾಡ್ತೀರಾ, ಅಡ್ಜಸ್ಟ್ ಮಾಡ್ಕೋಬೇಕು, ದುಡಿಬೇಕು.
ಓಕೆ. ಮತ್ತು ಈ ಕೆಲಸದಲ್ಲಿ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ ಸರ್?
ಪರವಾಗಿಲ್ಲ, ಇಪ್ಪತ್ತೈದು ವರ್ಷ ಸರ್ವಿಸ್.
ಸೊ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಇದು ಬಿಟ್ಟು ಮುಂದೆ ಬೇರೆ ಏನಾದರೂ ಕೆಲಸ ಮಾಡಬೇಕು ಅಂತ ಏನಾದರೂ ಇಷ್ಟ ಇದೆಯಾ?
ಇಲ್ಲ ಇಲ್ಲ, ಏನು ಬೇರೆ ಏನು ಕೆಲಸ ಇಲ್ಲ, ಇದೇ ಕೆಲಸ.
ಇದೆ, ಎಲ್ಲ ಫುಲ್ ಫುಲ್ ಟೈಮ್ ಇದೆ. ಓಕೆ. ಮತ್ತು ನಿಮಗೆ ರ್ಯಾಪಿಡೋ, ಓಲಾ, ಊಬರಿಂದ ಮತ್ತು ಈ ಬಸ್ ಫ್ರೀ ಮಾಡಿರೋದ್ರಿಂದ ಏನಾದರೂ ಪ್ರಾಬ್ಲಮ್ಸ್ ಆಗ್ತಾಯಿದೆಯಾ?
ಬಸ್ಸಿಂದ ಪ್ರಾಬ್ಲಮ್ ಆಗಿದೆ.
ಬಸ್ಸಿಂದನೇ ಮ್ಯಾಕ್ಸಿಮಮ್ ಪ್ರಾಬ್ಲಮ್ ಆಗಿರೋದು. ಸೊ ಈ ಓಲಾ ಊಬರಿಂದ ಏನು ಪ್ರಾಬ್ಲಮ್? ನೀವು ಓಲಾ ಊಬರ್ ಅಟ್ಯಾಚ್ ಮಾಡ್ಕೊಂಡಿರ್ತೀರಾ ನಿಮಗೆ?
ಓಲೋ ಇಲ್ಲ, ನಾವು ಓಲೋ ಮಾಮೂಲಿ ಬಾಡಿಗೆ ಇದೆ, ಟಚ್ ಮಾಡ್ಕೊಂಡಿಲ್ಲ.
ಓಕೆ
ಬಸ್ಸಿಂದ ತೊಂದರೆ ಆಗಿದೆ ನಮಗೆ.
okay okay. So
ಕರುಣೆಗೆ ಬೆಲೆಯಿದೆ, ಪುಣ್ಯಕ್ಕೆ ಫಲವಿದೆ, ದಯವ ತೋರುವ ಮಣ್ಣಿನ ಗುಣವಿದೆ.
so so full happy ಆಗಿದ್ದೀರಾ ಒಂದು ರೇಂಜ್ಗೆ? Fine sir, thank you.